Hey guys, welcome back to new vlog. Last ವ್ಲಾಗಲ್ಲಿ ನಾನು ಕಮೆಂಟ್ಗಳಿಗೆ ಆನ್ಸರ್ ಕೊಡ್ತಿರ್ಬೇಕಾದ್ರೆ ಒಬ್ಬರು ಕಮೆಂಟ್ ಹಾಕಿದ್ರು, ಬ್ರೋ ಡ್ರೈ ಫ್ರೂಟ್ ಶೇಕಿಂದು ರೆಸಿಪಿ ಹೇಳಿ ಅಂತ. ಆ್ಯಕ್ಚುಲಿ ನಾನು ನಿನ್ನೆ ಹೇಳ್ದೆ, ಬಟ್ ಪರ್ಫೆಕ್ಟಾಗಿ ಏನೂ ಹೇಳಲಿಲ್ಲ. ನಮ್ಮಮ್ಮ ಇವಾಗ ಡ್ರೈ ಫ್ರೂಟ್ಸ್ ಅದೇ ಈಗ ನಿನ್ನೆ ರಾತ್ರಿ ನೆನ್ಸೋರ. ಇವಾಗ ಇದ್ರ ಒಳಗಡೆ ಏನೇನಿದೆ ಅಂದರೆ ಬಾದಾಮಿ, ಹೇಳಮ್ಮ ನೀನೇ.
ರಾತ್ರಿ ನೆನೆಸಿರೋದು. ಉತ್ತುತ್ತೆ.
ಉತ್ತುತ್ತೆ.
ಆಮೇಲೆ
ಬಾದಾಮಿ.
ಬಾದಾಮಿ, ಪಿಸ್ತಾ, ವಾಲ್ನಟ್ಟು, ಆಮೇಲೆ ಅಂಜೂರ, ಒಣ ಖರ್ಜೂರ, ಉತ್ತುತ್ತೆ ಮತ್ತು ಹಸಿ ಖರ್ಜೂರ.
ಬ್ಲ್ಯಾಕ್ ಖರ್ಜೂರ, ಇನ್ನೊಂದು ವೈಟ್ ಖರ್ಜೂರ.
ಮತ್ತು ಗೋಡಂಬಿ.
ಹ್ಞೂ, ಆಮೇಲೆ ಗೋಡಂಬಿ.
ಗೋಡಂಬಿ.
ಇಷ್ಟ ಹಾಕ್ಬಿಟ್ಟು ಅದು ಶೇಕ್ ಮಾಡ್ಕೊಂಡು ಕುಡಿದ್ರಂತೂ ಆಹಾ.
ಮತ್ತೆ ಸಣ್ಣ ಇದ್ದವರು ಇದನ್ನ ಕುಡಿದ್ರೆ ಬೇಗ ದಪ್ಪನೂ ಆಗ್ತಾರೆ.
ದಪ್ಪ ಅಲ್ಲ, ಫಿಟ್ ಆಗ್ತಾರೆ.
ಇಲ್ಲ, ದಪ್ಪನೂ ಆಗ್ತಾರೆ. ಸಣ್ಣ ಇರ್ತಾರಲ್ಲ ತುಂಬಾ.
ಮತ್ತು ನಾನು ಫಿಟ್ ಆಗಿದ್ದೀನಲ್ಲ.
ನೀನು ದಪ್ಪ ಇದೆಯಾ?
ನಾನು ಫಿಟ್ಟು.
ಫಿಟ್ ಆಗೋದು ಜಿಮ್ಮಿಗೆ ಹೋದ್ಮೇಲೆ ಫಿಟ್ ಆಗೋದು ನೀನು. ಜಿಮ್ ಬಿಟ್ಟಲ್ಲ ಈಗ.
ಹಂಗಂತೀಯ? ಹಬ್ಬ ಮುಗಿಲಿ, ಹಬ್ಬ ಮುಗಿಸ್ಕೊಂಡು ಹೋಗೋಣ. ಹಬ್ಬ ಮುಗಿಲಿ.
ಇದು ಮುಗಿಲಿ, ಹಬ್ಬ ಮುಗಿಲಿ, ಭಾನುವಾರ ಕಳೆದು ಸೋಮವಾರ ಬರಲಿ, ಬೆಳಗ್ಗೆ ಹೋಗ್ತೀನಿ, ಸಂಜೆ ಹೋಗ್ತೀನಿ. ನೀನು ಹೇಳು.
ನೀನು ಹೇಳಮ್ಮ ನಂಗೆ.
ಪೇಸ್ಟ್ ಮಾಡೋದು ಹಿಂಗೆ. ಪೇಸ್ಟ್ ಮಾಡಿ ಹಾಲು ಮಿಕ್ಸ್ ಮಾಡಿ ಕುಡಿಯೋದು.
ತಪ್ಪುರೆ ನೀವು ಹಾಲು ಮಿಕ್ಸ್ ಆದ್ರೂ ಮಾಡ್ಕೊಂಡು ಕುಡಿಬೋದು, ತಪ್ಪುರೆ ಹಿಂಗೆ ರೊಟ್ಟಿಗೆ ರೊಟ್ಟಿ ಮಾಡ್ಕೊಂಡು ರೊಟ್ಟಿಗೆ ಹೆಚ್ಕೊಂಡು ತಿನ್ಬೋದು.
ಏನೇನು ಹೇಳ್ತೀಯಪ್ಪ?
ಒಂದ್ಸಲ ಟೆಸ್ಟ್ ಮಾಡ್ಬೇಕದು, ರೊಟ್ಟಿಗೆ ಹಾಕೊಂಡು ಕುಡಿಯೋದು. ಗೈಸ್ ನೋಡಿ, ಹಿಂಗೆ ಒಳ್ಳೆ ಪೇಸ್ಟ್ ಆಗೈತೆ. ಇವಾಗ ಇದಕ್ಕೆ ಒಂದು ಲೋಟ ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಕುಡಿಯೋದು. ಗೈಸ್, ನಾಳೆ ಬೇರೆ ಗಣೇಶನ ಹಬ್ಬ, ಇವತ್ತು ಗೌರಿ ಹಬ್ಬ. ಆದರೆ ವ್ಲಾಗು ಶುರು ಮಾಡೋಕ್ಕಿಂತ ಮುಂಚೆ ನಿಮಗೆ ನಾನು ನಿಮ್ಮ ವಿಷಯ ಮಾಡಲಿಲ್ಲ. ಗೌರಿ ಹಬ್ಬದ ಶುಭಾಶಯಗಳು. ಗೈಸ್, ನೀವು ಯಾವತ್ತಾದರೂ ನಮ್ಮಮ್ಮ ಸ್ಕೂಟಿ ಓಡ್ಸೋದು ನೀವು ನೋಡಿದ್ದೀರಾ? ಓಡಿಸ್ತೀಯ ನೀನು ಇವತ್ತು? ಹಾಂ, ಕುತ್ಕ.
ನೀನಿದೆಯಲ್ಲ, ನನ್ಗೆ ಯಾಕಿಲ್ಲ?
ಸರಿ, ಕುತ್ಕೊಂಡ. ಗೈಸ್, ಸೀರಿಯಲ್ ಸೆಟ್ ಹೆಂಗೆ ಹಾಕವ್ರು ನೋಡಿ ಇಲ್ಲಿ, ಎಷ್ಟು ಸಖತ್ತಾಗಿ ಕಾಣ್ತೈತೆ. ಇನ್ನು ಸಂಜೆ ಆದರೆ ಇನ್ನೂ ಸಖತ್ತಾಗಿ ಕಾಣುತ್ತೆ. ಆ್ಯಕ್ಚುಲಿ ಏನೋ ಅದು ಡ್ರೈ ಫ್ರೂಟ್ ಶೇಕ್ ಕುಡ್ದಾದ್ಮೇಲಿಂದ ವ್ಲಾಗ್ ಏನೂ ಮಾಡೇ ಇಲ್ಲ. ಬರೀ ಹಂಗೆ ಕೂತ್ಕೊಂಡು ಮಲ್ಕೊಂಡು ಫಿಲಮ್ಗಳೇ ನೋಡ್ತಿದ್ದೆ, ರೀಲ್ಸ್ಗಳು ನೋಡ್ತಿದ್ದೆ, ಹಿಂಗೆ ಟೈಮ್ ಪಾಸ್ ಆಯಿತು. ಆಮೇಲೆ ನಮ್ಮಮ್ಮ ಬಾ ಹಂಗೆ ಈಗ ಸಿಟಿಗೆ ಹೋಗ್ಬಿಟ್ಟು ಅಂದರೆ ಬರೀ ತರಕಾರಿ ಏನೋ ತಗೊಬಿಟ್ಟು ಬರೋಣ ಅಂತ ಹೇಳಿದ್ರು. ನಾಳೆ ಬೇರೆ ಹಬ್ಬ ಅಲ್ವಾ? ಸೊ ಇದು ಏನಮ್ಮ ಮಾಡ್ತೀಯ ನಾಳೆಗೆ ಹಬ್ಬಕ್ಕೆ?
ಓಕೆ, ಸ್ಪೆಷಲ್ ನಾಳೆ ಮಾಡಾದ್ಮೇಲೆ ಹೇಳೋಣ.
ಹೌದಾ? ಹಂಗಾರೆ ಇವಾಗ ಬೇಡ ಅಂತ್ಯಾ? ಗೈಸ್, ಏನ್ ಅಂತದು ಏನು ಮಾಡಲ್ಲ, ಮಾಮೂಲಿ ಸಿಂಪಲ್ ನೋಡಿ ಇಲ್ಲಿ.
ಸಿಂಪಲ್ ಆಗಿ ಮಾಮೂಲಿ ಹಬ್ಬದ ಅಡಿಗೆ.
ಹಾ, ಮಾಮೂಲಿ ಹಬ್ಬದ ಅಡುಗೆ. ಈಗ ಫಸ್ಟು ಇದಕ್ಕೋಣ ಪಾನಿಪುರಿ. ಗೈಸ್, ಫಸ್ಟ್ ಏನಾದ್ರು ತಿನ್ಕೊ ಬರೋಣ ಬನ್ನಿ. ಅಂದ್ರೆ ಸ್ನ್ಯಾಕ್ಸ್ ಏನಾದ್ರು ಪಾನಿಪುರಿ ಈ ಥರ ಏನಾದ್ರು ತಿನ್ಕೊಬಿಟ್ಟು ಆಮೇಲೆ ಇಲ್ಲಿ ತರಕಾರಿ ತಗೋ ಬರೋಕೆ ಬರೋಣ. ಆಂಟಿ, ಒಂದು ಮಸಾಲೆ ಒಂದು ನಿಪ್ಪಟ್ಟು ಕೊಟ್ಬಿಡಿ, ಅಥವಾ ಒಂದು ದಹಿ ಕೊಡಿ. ಒಂದು ಮಸಾಲೆ ಒಂದು ದಹಿ. ಗೈಸ್, ನಮ್ಮಮ್ಮ ಮಸಾಲೆ ಹೇಳಿದ್ರು. ಇದು ಅಮ್ಮ ದಹಿ ಪುರಿ ಹೇಳಿದ್ದೀನಿ, ಅದನ್ನು ಟೇಸ್ಟ್ ಮಾಡು. ಹಾ, ಅದೇ ಮೊಸರು. ಗೈಸ್, ನಮ್ಮಮ್ಮ ಹೆಂಗೆ ಅಂದ್ರೆ ಬೇಕಾದ್ರೆ ಈ ಮಸಾಲೆ ಪುರಿ ಇಂಥದ್ದೆಲ್ಲ ಓಕೆ, ಅದೇ ಈ ದಹಿ ಪುರಿ ನಿಪ್ಪಟ್ಟು ಮಸಾಲ ಇದೆಲ್ಲ ತಿನ್ನಲ್ಲ. ಒಂದ್ಸಲ ಟೇಸ್ಟ್ ಮಾಡಮ್ಮ, ಏನಂತೆ?
ನಮ್ದು ಓಲ್ಡ್ ಸ್ಟೈಲ್, ಓಲ್ಡ್ ಸ್ಟೈಲ್.
ಹಾ,
ಹಳೇದು ಏನ್ ತಿಂತಾ ಇದ್ದೋ ಅದೇ ಕಂಟಿನ್ಯೂ. ಮತ್ತೆ ಬೇರೆ ಟೇಸ್ಟ್ ಎಲ್ಲ ಮಾಡಕ್ಕೂ ಹೋಗಲ್ಲ, ಇಷ್ಟ ಆಗಲ್ಲ, ಬೇಡ.
ಏಕೆ? ಏನು ಒಂದ್ಸಲ ಟೇಸ್ಟ್ ಮಾಡಬೇಕು ಹೆಂಗಿರುತ್ತೆ ಅಂತ.
ಇಷ್ಟ ಇಲ್ದಿದ್ದು ಯಾಕೆ?
ಅಕಸ್ಮಾತ್ ಅದು ಟೇಸ್ಟ್ ಮಾಡಿ ಚೆನ್ನಾಗಿದ್ರೆ ಏನು ಮಾಡ್ತೀಯಾ? ಹಾ
ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳೋದಷ್ಟೆ.
ಹಾ ಗೈಸ್, ದಹಿ ಪುರಿ ಬಂತು, ಟೇಸ್ಟ್ ಮಾಡೊಂದು ತಗ ಒಂದು. ನಮ್ಮಮ್ಮ ಟೇಸ್ಟ್ ಮಾಡಲ್ಲ ಅಂತವ್ರೆ, ನಂಗೆ ಹೆವಿ ಇಷ್ಟ ಆಗೋರು ದಹಿ ಪುರಿ.
ಅದೇ ಮೊನ್ನೆ ಬೆಲ್ಲ
ಅದೆಲ್ಲ ಹಂಗೆ ಬೆಲ್ಲ ಎಲ್ಲ ಇಲ್ಲ, ಒಂದ್ಸಲ ಒಟ್ನಲ್ಲಿ ಬೆಲ್ಲ ಹಾಕೋರೆ ಅನ್ಸುತ್ತೆ. ಗೈಸ್, ಇವಾಗ ನೋಡಿ ಫುಡ್ ಕೋರ್ಟ್ ಹತ್ರ ಲೈಟಿಂಗ್ಸ್ ಹೆಂಗ್ ಸಖತ್ತಾಗಿ ಕಾಣ್ತೈತೆ. ಆದ್ರೆ ಫುಡ್ ಕೋರ್ಟಿ ಜಾಸ್ತಿ ರಶ್ ಏನೂ ಇಲ್ಲ, ಫುಲ್ ಖಾಲಿ ಐತೆ. ಗೈಸ್, ತರಕಾರಿ ಏನೇನೋ ತಂದ್ರು ನಮ್ಮಮ್ಮ.
ತಗೊಂಡ್ ನಡಿ ಒಳಿಕೆ ನನ್ಗೆ ಕೊಟ್ಟು
ಹಾ, ಅಲ್ಲ ನೀನು ಇಸ್ಕೊಂಡಲ್ಲ ಅದಕ್ಕೆ ಕೊಟ್ಟಿದ್ದು. ಹ್ಞೂ, ಮತ್ತೆ ನೀನು ಕೊಟ್ಟರೆ ಇನ್ನೇನು ಇಸ್ಕೊಳ್ಳೋದು ಇದು ಬಾ. ಗೈಸ್, ಮಿಸ್ ಆಗಿ ತೊದ್ಲಿಸ್ತೀನಿ ಗುರು. ಅದೇನಪ್ಪ ನನಗೆ ಒಂದು ಫೋಬಿಯಾ ಐತೆ, ಫೋಬಿಯಾ ತೊದ್ಲಿಕ್ಕೆ.
ನಮ್ಮ ಅಮ್ಮನ ಕಾಯಿಲೆ ನನ್ಗೆ, ಅಮ್ಮನ ಕಾಯಿಲೆ ಮಗಂಗೆ.
ನಮ್ಮಮ್ಮನೂ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಿರಂಗೆ ನನ್ನಂಗೆ ಸ್ವಲ್ಪ ತೊದ್ಲಿಸ್ತಿದ್ರಂತೆ. ಅರೆ ನಾನು ಇನ್ನೂ ಬೆಳೀತಾ ಬೆಳೀತಾ ಇನ್ನೂ ಜಾಸ್ತಿನೇ ತೊದ್ಲಿಸ್ತಿದ್ದೀನಿ. ಇದು ಪಪ್ಪ, ಇವಾಗ ಪಿಜ್ಜಾ ಆರ್ಡ್ರ್ ಮಾಡೋಣ?
ಹೌದಾ?
ಹಾಂ, ಸುಮ್ಮನೆ ಡಾಮಿನೋಸ್.
ಇದೇ ನನಗೆ ಹ್ಞೂ ಮಾಡು. ಸರಿ ಮಾಡು.
ಗೈಸ್ ಬನ್ನಿ, ಇವಾಗ ಪಿಜ್ಜಾ ಏನಾದ್ರು ಆರ್ಡ್ರ್ ಮಾಡೋಣ ಡಾಮಿನೋಸ್. ನೋಡೋಣ ಯಾವ್ದೈತೆ ನೋಡೋಣ. ಆದರೆ ವೆಜ್ ಮಾಡೋಣ, ಚಿಕನ್ ಬೇಡ.
ಖಾರ ಇರೋದು ಮಾಡು ಸ್ವಲ್ಪ.
ಹ್ಞೂ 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 ಗೈಸ್, ಪಿಜ್ಜಾ ಆರ್ಡ್ರ್ ಮಾಡಿದೆ. ಇದು ಪನ್ನೀರಿಂದ ಆರ್ಡ್ರ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತು ಬೇರೆ ಹಬ್ಬ ಅಲ್ವಾ, ನಾನ್ ವೆಜ್ ಏನು ಬೇಡ ಅಂದ್ಕೊಂಡು ವೆಜ್ಜೇ ಆರ್ಡ್ರ್ ಮಾಡಿದ್ದೀನಿ ಗೈಸ್. ನೋಡೋಣ. ಹಲೋ, ಹಾಂ ಸರ್, ಹೌದು. ಇದು ಲೊಕೇಶನ್ ಕಳಿಸ್ಬೇಕಾ? ಇದು ಅದೇ ಕುಮಾರ್ ಬೇಕ್ರಿ ಇದೆಯಲ್ಲ ರೋಡು. ಹಲೋ.
ಹಲೋ.
ಹಲೋ ಅಣ್ಣ.
ಸರ್, ಆಫೀಸಿಂದ ಬಂದಿದ್ದೀನಿ ಲೊಕೇಶನ್ ಹತ್ರ.
ಹೌದಾ? ಈಗ ಎಲ್ಲಿದ್ದೀರ ಅಣ್ಣ ಕರೆಕ್ಟಾಗಿ?
ಲೆಫ್ಟ್ ಆಗಬೇಕಾ?
ಹಲೋ.
ಲೆಫ್ಟ್ ಆಗಬೇಕಾ?
ಹಾಂ, ಅದೇ ಅಲ್ಲಿ ಕುಮಾರ್ ಬೇಕ್ರಿ ಇದೆಯಲ್ಲ ಅಣ್ಣ.
ಹಾಂ.
ಹಾಂ, ಅಲ್ಲಿಗೆ ಬನ್ನಿ ಅಣ್ಣ. ಅಲ್ಲಿ ಹಂಗೆ ಸ್ವಲ್ಪ ಮುಂದಕ್ಕೆ ಬನ್ನಿ, ನಾನು ಹೊರಗಡೆ ನಿಂತಿರ್ತೀನಿ.
ಹಾಂ, ಓಕೆ.
ಗೈಸ್, ಡಾಮಿನೋಸ್ ಅವರು ಫೋನ್ ಮಾಡಿದ್ರು, ಅವ್ರಿಗೆ ಅಡ್ರೆಸ್ಸೇ ಗೊತ್ತಾಗಲಿಲ್ಲ ಗುರು. ಹೇಳ್ತಿದ್ದೀನಿ, ಕ್ಲೀನಾಗಿ ಹೇಳ್ತೀನಿ, ಬಟ್ ಅವ್ರಿಗೆ ಅಡ್ರೆಸ್ಸೇ ಗೊತ್ತಾಗಲಿಲ್ಲ. ಆಮೇಲೆ ಲೊಕೇಶನ್ ಕಳಿಸಿ ಅಂತ ಹೇಳ್ಬಿಟ್ರು. ಈಗ ಲೊಕೇಶನ್ ಕಳಿಸಿದ್ದೀನಿ, ನೋಡೋಣ. ಯಾಕಣ್ಣ ಗೊತ್ತಾಗ್ಲಿಲ್ವಾ ಅಡ್ರೆಸ್ಸು?
ಇಲ್ಲೇ ಇದೆ ಬಸ್ಸು. ಕುಮಾರ್ ಬೇಕ್ರಿ ಅಂತ ದೊಡ್ಡ ಬೇಕ್ರಿ ಅನ್ಕೊ ಹುಡುಕ್ತಾ ಇದ್ದೀನಿ.
ಗೊತ್ತಿರ್ಲಿಲ್ವಾ?
ಹೊರಗಡೆ ಇರ್ತಿಲ್ಲ, ಹೊರಗಡೆ ನೋಡಿಲ್ಲ ನಾನು.
ವಾ, ಸರಿ, 3:30 ಐತೆ. ಸರಿ ಅಣ್ಣ, ಓಕೆ.
Pizza pizza.
ಅವರಿಗೆ ಅಡ್ರೆಸ್ ಗೊತ್ತಾಗಲಿಲ್ಲ ಅವರಿಗೆ.
ಲೊಕೇಶನ್ ಹೋಗಲ್ವಾ?
ಲೊಕೇಶನ್ ಹೋಗುತ್ತೆ ಅಂದರೆ ನಮ್ಮ ಎಕ್ಸಾಕ್ಟ್ ಲೊಕೇಶನ್ ಹೋಗಲ್ಲ.
ಹೇಳ್ಬೇಕಾಯ್ತು ಇಲ್ಲಿಗೆ
ಹೇಳ್ದೆ, ಮತ್ತವ್ರು ಹೊಸಬ್ರಂತೆ ಅದಕ್ಕೆ. ಗೈಸ್, ಪಿಜ್ಜಾ ಅದೇ ಹೇಳಿದ್ನಲ್ಲ, ಪೆಪ್ಪರಿನ ತರಿಸಿದ್ದೆ. ಇದು ಪನ್ನೀರ್ ಇದು ತಗೊಬರಲ್ಲ ಪ್ಲೇಟು.
ಪೆಪ್ಪರ ಪನ್ನೀರು
ಗೈಸ್, ಪಿಜ್ಜಾ ನೋಡಿ ಹೆಂಗೈತೆ ಪಿಜ್ಜಾ.
ತರಬೇಕು.
ತರಲ ಚಾಕು?
ಇದು ಹಿಂಗೆ ಕಣಮ್ಮ ಬರೋದು.
ಚೆನ್ನಾಗೈತಾ?
ಚೆನ್ನಾಗಿದೆ ಮಗ.
ಖಾರ ಖಾರ.
ಖಾರ ಇಲ್ಲ, ಚೆನ್ನಾಗಿದೆ, ಓಕೆ.
ಇವೆಲ್ಲ ಹಿಂಗೆ ವೆಜ್ ಪಿಜ್ಜಾ ಬರೋದೇ ಹಿಂಗೆ. ಇದು ಉದುರಿಸ್ಕೊಳಮ್ಮ, ಇದೇನೋ ಖಾರ ಖಾರ ಏನೋ ಕೊಟ್ಟಿರ್ತಾರೆ.
ಡಬ್ಬ ಡಬ್ಬ ಪಿಜ್ಜಾ ಇದು.
ಗೈಸ್, ನಮ್ಮ ಅಮ್ಮಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಈ ಪಿಜ್ಜಾಗಳು ಬರೋದೇ ಹಿಂಗೆ ಕಣಮ್ಮ, ಖಾರ ಖಾರವಾಗಿರಲ್ಲ.
ನಾನು ಮಾಡಿದ್ನಲ್ಲ ಮನೇಲಿ, ಎಷ್ಟು ಚೆನ್ನಾಗಿ ಮಾಡಿದ್ದೆ.
ಅದು ನೀನು. ಗೈಸ್, ನಮ್ಮ ಮನೇಲಿ ಏನು ಗೊತ್ತಾ, ಹಿಂಗೆ ಹೊರಗಡೆ ಫುಡ್ ಜಾಸ್ತಿ ಇಷ್ಟನೇ ಪಡಲ್ಲ ಗುರು. ಅಂದರೆ ಈ ಬರ್ಗರು, ಪಿಜ್ಜಾ ಇಂಥ ಜಾಸ್ತಿ ಇಷ್ಟನೇ ಪಡಲ್ಲ ಹೇಳ್ಬೇಕಂದ್ರೆ. ಅದ್ರಲ್ಲಿ ನಾನೇ ಹೇಳ್ಬೇಕಂದ್ರೆ.
ನಮಗೆ ತಿಂದು ಅಭ್ಯಾಸ ಇಲ್ಲ, ಅದು ಮೇನ್. ಅಭ್ಯಾಸ ಇದ್ದಿದ್ರೆ ಚಿಕ್ಕದ್ರಿಂದ ಇಷ್ಟ ಆಗ್ತಿತ್ತು, ಹಂಗ ಅಷ್ಟು ಅಭ್ಯಾಸ ಇಲ್ಲಲ್ಲವ.
ಬಟ್ ನಮ್ಮ ಅಣ್ಣಂಗೂ ಅಷ್ಟೇ, ಅಷ್ಟು ಜಾಸ್ತಿ ಇಷ್ಟನೇ ಪಡಲ್ಲ. ಬಾ ಎಲ್ಲ ಹೋಗಿ ಹೊರಗಡೆ ಏನಾರು ತಿನ್ಕ ಬರೋಣ, ಪಾನಿಪುರಿ ಏನಾರು ಅಂದರೆ ಸಾಕು, ಅವನು ಏ ಬಿಡು ಅದೇನು ತಿಂತ್ಯಾ ಬಾ ಎಗ್ ರೈಸ್ ತಿನ್ನೋಣ ಅಂತಾನೆ, ಹೊಟ್ಟೆ ತುಂಬುತ್ತೆ ಅದು ಅಂತಾನೆ. ನೀನು ಆ ಬ್ರೆಡ್ ಟೋಸ್ಟ್ ಮಾಡ್ತೀಯಲ್ಲ, ಅದೇ ಎಷ್ಟೋ ಚೆನ್ನಾಗಿತ್ತೆ, ಫುಲ್ ಖಾರ ಖಾರವಾಗಿ. ಗೈಸ್, ಇವಾಗ ನಮ್ಮಮ್ಮ ಮತ್ತು ನಮ್ಮಪ್ಪ ಇಬ್ಬರು ಇವಾಗ ಟೀ ಕುಡಿತವ್ರೆ. ಆ್ಯಕ್ಚುಲಿ ಇವಾಗ ನಾನು ಟೀ ಕುಡಿಯೋದು ಬಿಟ್ಟಿದ್ದೀನಿ. ಕರೆಕ್ಟಾಗಿ ಇವತ್ತಿಗೆ 3 ದಿನ ಆಯಿತು. ಟೀನೂ ಕುಡಿತಿಲ್ಲ, ಕಾಫಿನೂ ಕುಡಿತಿಲ್ಲ. ಟೋಟಲ್ ಆಗಿ ಶುಗರೇ ಕಟ್ ಮಾಡಿದ್ದೀನಿ. ಏನಂತೀರ ಪಾಪ ಇದಕ್ಕೆ?
Very good, keep it up.
ಹಂಗೆ ಕಂಟಿನ್ಯೂ ಮಾಡು.
ಆದರೆ ನಿನ್ನೆ ಮಾತ್ರ ಮಿಸ್ಸಾಗಿ ಕುಡ್ದೆ. ಅಂದರೆ ಗೊತ್ತಾಗ್ದಲೆ ಅದೇ ಅಲ್ಲಿ ಬೈಕ್ ರೋಡ್ ಅಂತ ಹೋಗಿದ್ನಲ್ಲ, ಅವಾಗ ಟೀ ಕುಡ್ದ್ಬಿಟ್ಟೆ ಗುರು. ಗೈಸ್ ಬನ್ನಿ ಇವಾಗ ಕಮೆಂಟ್ಗಳಿಗೆ ಈಗ ಆನ್ಸರ್ ಕೊಡೋಣ. ಉಲ್ಲಾಸ್ ಆರಾಧಿ ಅಂತ ಹಾಕೋರೆ, ಬ್ರೋ ಪ್ರ್ಯಾಂಕ್ ವಿಡಿಯೋ ಮಾಡಿ ಅಂತ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಪ್ರ್ಯಾಂಕ್ ವಿಡಿಯೋಸ್ ಮಾಡಿದ್ರೆ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಾಗ್ಬಿಡುತ್ತೆ ಗುರು, ಓ ಈ ನನ್ನ ಮಗ ಪ್ರ್ಯಾಂಕ್ ಮಾಡ್ತವನೆ ಅಂತ. ಸೊ ಅದಕ್ಕೆ ನಾನು ಪ್ರ್ಯಾಂಕ್ ವೀಡಿಯೋಸ್ ಎಲ್ಲ ನಾನು ಟ್ರೈಯೇ ಮಾಡೋಕ್ಕಾಗಲ್ಲ. ಎಷ್ಟೋ ದಿನ ಅದು ಫ್ಲಾಪ್ ಆಗೈತೆ ಪ್ರ್ಯಾಂಕ್ ವೀಡಿಯೋಸ್ ಎಲ್ಲ. ಇನ್ನೊಬ್ರು ಹಾಕೋರೆ, ಬ್ರೋ ನಿಮ್ಮ ಫೋನ್ಪೇ ಬ್ಯಾಲೆನ್ಸ್ ಅಂತ. 455 ರೂಪಾಯಿ ಐತೆ ಫೋನ್ಪೇ ಬ್ಯಾಲೆನ್ಸ್. ಪ್ರಜ್ವಲ್ MS ಅಂತ ಕಮೆಂಟ್ ಹಾಕೋರೆ, ಕಾಲೇಜ್ ಹಾಲಿಡೇ ಇದೆ, ಸೊ ಜಿಮ್ ಕಂಟಿನ್ಯೂ ಮಾಡದೆ ಏನಕ್ಕೆ ಸ್ಟಾಪ್ ಮಾಡಿದ್ದೀರಾ? ಆ್ಯಕ್ಚುಲಿ ಅದು ಏನೋ ಗೊತ್ತಿಲ್ಲ ಗುರು, ಜಿಮ್ಮಿಗೆ ಹೋಗೋಕ್ಕಷ್ಟು ಮನಸ್ಸೇ ಬರ್ತಿಲ್ಲ ಅತ್ಲಾಗಿ. ಒಂದು ಮೋಟಿವೇಟ್ ಅನ್ನೋದು ಇಲ್ಲ ನನಗೆ. ಬಟ್ ಹೋಗ್ಬೇಕು. ಯಾರೋ ಕಮೆಂಟ್ ಬೇರೆ ಹಾಕಿದ್ರು, ಬ್ರೋ ಜಿಮ್ ಬಿಡ್ಬೇಡ ಆಮೇಲೆ ನೀನು ದಪ್ಪ ಆಗ್ತೀಯ ಅಂತ. ಆ್ಯಕ್ಚುಲಿ ದಪ್ಪ ಆಗ್ತಿಲ್ಲ ನಾನು, ದಿನ ದಿನ ಸಣ್ಣ ಆಗ್ತಿದ್ದೀನಿ. ತುಳು ಅಲ್ಲಿ ಮಾತಾಡಿ ಅಂತ ಹಾಕೋರೆ. ಆ್ಯಕ್ಚುಲಿ ನನಗೆ ತುಳು ಬರಲ್ಲ. ಚರಣ್ ಅನ್ನೋರು ಹಾಕೋರೆ, ಚಾರ್ಲಿ ಬ್ರೋ ಚಾರ್ಲಿದು ಏಜ್ ಎಷ್ಟು ಅಂತ. ಚಾರ್ಲಿದು ಏಜು 6 ಇಯರ್ಸ್. ಇನ್ನೊಬ್ರು ಹಾಕೋರೆ, ನಿಮ್ಮ ಹೈಟ್ ಏನು ಬ್ರೋ ಅಂತ. ನನ್ನ ಹೈಟು 5.8. ಚಿರು ಬ್ರೋ, ನಿನ್ನ ಮನೆಯಲ್ಲಿ ಗೌರಿ ಕೂರಿಸ್ತೀರಾ ಅವ್ರ ಗಣೇಶ ಕೂರಿಸ್ತೀರಾ? ರಿಪ್ಲೈ ಮಾಡು. ಎರಡನ್ನೂ ಕೂರಿಸಲ್ಲ ನಾವು. ಬ್ರೋ ನಿನ್ನ ಒರಿಜಿನಲ್ ನೇಮ್ ಏನು ಬ್ರೋ, ಮತ್ತೆ ನಿನ್ನ ಅಣ್ಣದು ನೇಮ್ ಹೇಳು ಪ್ಲೀಸ್ ಹೇಳು. ನನ್ನ ಒರಿಜಿನಲ್ ನೇಮ್ ಇದೆ ಚಕ್ರಂ ಜನಿ ಅಂತ, ನಮ್ಮ ಅಣ್ಣನ ನೇಮು ಅದೇ ಪೂರ್ವಂ ಜನಿ ಅಂತ. ಆದರೆ ಮನೇಲಿ ಮಾತ್ರ ಕರೆಯೋದು ನನಗೆ ಚಿರು ಅಂತ ಕರೀತಾರೆ. ಹೇಮಂತ್ ಕುಮಾರ್ ಅನ್ನೋರು ಹಾಕೋರೆ, ಬ್ರೋ ಇವಾಗ ಬರೋದು ಯೂಟ್ಯೂಬಿಂದ ಎಷ್ಟು ಬರುತ್ತೆ ಬ್ರೋ ಹೇಳಿ. ಅಂದರೆ ಏನು ಮಂತ್ಲಿನಾ? ಮಂತ್ಲಿ ಬರೋದು ನನಗೆ 8,000ರಿಂದ 9,000 ಗುರು ಅಷ್ಟೇ. ತರುಣ್ ತರುಣ್ ಅನ್ನೋರು ಕಮೆಂಟ್ ಹಾಕೋರೆ, ಬ್ರೋ ನಿಂದು ಎಕ್ಸಾಕ್ಟ್ ಹೈಟ್ ಆ್ಯಂಡ್ ವೆಯ್ಟ್ ಹೇಳು ಬ್ರೋ ಪ್ಲೀಸ್. ನನ್ನ ಹೈಟು ಹೇಳಿದ್ನಲ್ಲ 5.8, ವೆಯ್ಟು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಆವಾಗ ಜಿಮ್ಮಿಗೆ ಹೋಗ್ತಿರ್ಬೇಕಿದ್ರೆ ಒಂದು 74 ಎಷ್ಟೋ ಇದ್ದೆ, ಬಟ್ ಇವಾಗ ಪಕ್ಕಾ 70 ಆಗಿರ್ತೀನಿ. 70 ತಪ್ಪು 72. ಸುರೇಶ್ ಅನ್ನೋರು ಹಾಕೋರೆ, ಬ್ರೋ ನಿಮ್ಮ ಹಳೆ ವ್ಲಾಗ್ಸಲ್ಲಿ ಒಂದು ಇಂಟರ್ಸೆಪ್ಟರ್ ಬೈಕ್ ಇತ್ತು, ಯಾರ್ದು ಬೈಕ್ ಅದು? ಇಂಟರ್ಸೆಪ್ಟರು ನಮ್ಮ ಅಣ್ಣನ ಫ್ರೆಂಡಿನ ಬೈಕ್ ಅದು. ಬ್ರೋ ನಿಮಗೆ ಯೂಟ್ಯೂಬಿಂದ ಮಂತ್ಲಿ ಎಷ್ಟು ಇನ್ಕಮ್ ಬರ್ತಿದೆ? ಅದೇ ಹೇಳಿದ್ನಲ್ಲ 8,000ರಿಂದ 9,000 ಅಷ್ಟೇ ಗೈಸ್, ಜಾಸ್ತಿ ಬರಲ್ಲ. ಬ್ರೋ ನಿಮ್ಮ ಅಕ್ವೇರಿಯಮ್ದು ವಿಡಿಯೋ ಮಾಡಿ. ಓಕೆ ಮಾಡೋಣ ಹೇಮಂತ್ ಗೌಡ, ಮಾಡೋಣ. ಸೊ ಓಕೆ ಗೈಸ್, ಇಷ್ಟ ಆಗಿತ್ತು ಕಮೆಂಟ್ಗಳು.
ಇನ್ನು ಏನಾದರೂ ಡೌಟ್ ಏನಾದರೂ ಇದ್ದರೆ ನೆಕ್ಸ್ಟ್ ವ್ಲಾಗಲ್ಲಿ ಕಮೆಂಟ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆಗೆ ಸಿಗ್ತೀನಿ ಗೈಸ್. ಇಲ್ಲಿವರೆಗೂ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಹಾಗಂತ ಇವತ್ತು ನೀವು ವ್ಲಾಗ್ ನೋಡ್ತಿರ್ತೀರ ಅಂದರೆ ಗಣೇಶ ಹಬ್ಬ, ಎಲ್ರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಗೈಸ್. ಹಾಗಂತ ಯಾರು ಚಂದ್ರ ನೋಡ್ಬಿಡಿ. ನಾನು ಹೋದ ವರ್ಷ ಆ್ಯಕ್ಚುಲಿ ಮಿಸ್ ಆಗಿ ನೋಡಿದ್ದೆ, ನಾನು ನನ್ನ ಫ್ರೆಂಡು ಒಟ್ಟಿಗೆ ನೋಡಿದ್ವಿ ಚಂದ್ರನ. ಸೊ ನಾಳೆ ಜೋಪಾನ ಚಂದ್ರನ ನೋಡ್ಬಿಡಿ guys. Thank you for watching.